ವಿ ವಿ ಶಿವರುದ್ರೆಯಾದ ನಾನು ಖಜಾಂಚಿ ಸ್ಥಾನಕ್ಕೆ ಅಭ್ಯರ್ಥಿಗಳಾಗಿ ಕಣಕ್ಕಿಳಿದಿದ್ದು, ಷಡಾಕ್ಷರಿ ಬ ಅವರ ಬಣದಿಂದ ಷಡಾಕ್ಷರಿ ಅವರು ಮತ್ತೆ ನಾಗರಾಜ್ ಜುಮ್ಮಣ್ಣನವರು ಚುನಾವಣೆಗೆ ನಿಂತಿದ್ರು. ಎರಡು ಬಣಗಳಿಂದ ಚುನಾವಣೆಯಲ್ಲಿ ಒಂದು ಬಣದಿಂದ ಅಧ್ಯಕ್ಷರು ಗೆದ್ರು, ಇನ್ನೊಂದು ಬಣದಿಂದ ನಾವು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಖಜಾಂಚಿ ಸ್ಥಾನಕ್ಕೆ ಆಯ್ಕೆಯಾದ್ವಿ. ಏನು ಎರಡ್ ಸಾವಿರದ ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿಗೆ ಚುನಾವಣೆ ನಡೀತು. ಮುಗಿದ ನಂತರ ಅಧ್ಯಕ್ಷರು ಅವ್ರದ್ದೇ ಆದ ರೀತಿಯಲ್ಲಿ ನಾನು ಕೂಡ ಖಜಾಂಚಿ ಸ್ಥಾನಕ್ಕೆ ಚುನಾಯಿತ ಪ್ರತಿನಿಧಿಯಾಗಿದ್ದು, ರಾಜ್ಯದ ಎಲ್ಲ ಮತದಾರರು ಕೂಡ ಅವ್ರಿಗೇನು ಮತ ಹಾಕಿ ಗೆಲ್ಸಿದ್ರು, ಅದೇ ರೀತಿಯಲ್ಲಿ ನನ್ನ ಕೂಡ ಮತ ಹಾಕಿ ಗೆಲ್ಸಿದ್ರು. ಆದ್ರೆ ಖಜಾಂಚಿಯಾಗಿರ್ತಕ್ಕಂಥ ನನ್ನನ್ನ ಯಾವುದೇ ಪರಿಗಣನೆಗೆ ತಗೊಳ್ಳದೆ, ಯಾವುದೇ ವಿಚಾರದಲ್ಲೂ ಏನು ನಿರ್ಣಯಗಳನ್ನ ತಗೋಬೇಕು ಆ ಯಾವ ಇದಕ್ಕೂ ಕೂಡ ನಿರ್ಣಯಗಳಿಗೆ ನನ್ನ ಸಹಮತ ಇಲ್ಲದೆ ಅವರೇ ಏಕಪಕ್ಷೀಯವಾಗಿ ನಿನ್ನೆ ನನಗೆ ಗೊತ್ತಿಲ್ಲ ಸರ್ವಾನುಮತದಿಂದ ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹಾಗೆ ಕಾರ್ಯಾಧ್ಯಕ್ಷರು ಅಂತ ಹೇಳಿ ನೇಮಕ ಮಾಡ್ಕೊಂಡಿದ್ದಾರೆ. ಆದ್ರೆ ನನ್ನ ಅಟ್ಲೀಸ್ಟ್, ಯಾಕೆಂದ್ರೆ ಚುನಾಯಿತ ಪ್ರತಿನಿಧಿಗಳು ನಾವಿಬ್ರು ಅಧ್ಯಕ್ಷರು ನಾವು, ಆದ್ರೆ ಅವ್ರು ನಮ್ಮನ್ನ ಯಾವುದಕ್ಕೂ ಚರ್ಚೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಏಕಾಏಕಿ ಅವರೊಬ್ಬರೇ ಅವರು ಬೇಕಾದಂತ ಪದಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ನೌಕರರ ಸಂಘದಲ್ಲಿ ಅವರು ಏಕಚಕ್ರಾಧಿಪತ್ಯ ರೀತಿಯಲ್ಲಿ ಅವ್ರಿಗೆ ಹೇಗ್ ಬೇಕೋ ಆ ರೀತಿಯಲ್ಲಿ ನಡ್ಕೊಳ್ಳುವಂತ ವಾತಾವರಣ ಸೃಷ್ಟಿ ಮಾಡ್ಕೊಳ್ತಾ, ಪ್ರಜಾಪ್ರಭುತ್ವನೇ ಇಲ್ಲ ಇಲ್ಲಿ, ಸಾಂವಿಧಾನಿಕವಾಗಿ ಏನು ನಡಿಬೇಕು ಅದನ್ನ ನಡೆಸ್ದೇನೆ ಏಕಪಕ್ಷೀಯವಾಗಿ ನಿರ್ಣಯಗಳನ್ನ ತಗೊಳ್ತಾ ಇದ್ದಕ್ಕೆ ನಾನು ಮೊದಲನೇದಾಗಿ ಅವ್ರನ್ನ ಖಂಡನೆ ಮಾಡ್ತಾ ಇದ್ದೇನೆ, ಖಂಡಿಸ್ತಾ ಇದ್ದೇನೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ತುಂಬಾ ಹಲವಾರು ಹೋರಾಟಗಳಿದೆ. ಅವ್ರಿಗೆಷ್ಟು ಐನೂರ ನಾಲ್ಕು ಮತಗಳನ್ನು ಕೊಟ್ಟರು, ನನಗೂ ಕೂಡ ನಾನೂರ ಎಂಬತ್ತೈದು ಮತಗಳನ್ನು ಕೊಟ್ಟು ರಾಜ್ಯದ ರಾಜ್ಯದಲ್ಲಿ ಆಯ್ಕೆ ಮಾಡಿದ್ದಾರೆ. ಆದ್ರೆ ಅವರು ನಾನು ಒಬ್ಬನೇ ಅಧ್ಯಕ್ಷರು ಹೇಳ್ದಂಗೆ ನಡಿಬೇಕು ಸಂಘದಲ್ಲಿ ಅನ್ನುವಂತ ಒಂದೇ ಕಾರಣಕ್ಕೆ ಎಲ್ಲವನ್ನು ಬದಿಗೊ ಬದಿಗಿಟ್ಟು ಖಜಾಂಚಿಯಾಗಿರ್ತಕ್ಕಂಥ ನನ್ನನ್ನ ಅಟ್ಲೀಸ್ಟ್ ನೀವು ನಮ್ ಜೊತೆಗಿರಿ, ನಾವೆಲ್ಲ ಒಟ್ಟಿಗೆ ಸೇರಿ ಸಂಘಟನೆ ನಡೆಸಬೇಕು ಅನ್ನುವಂತ ವಾತಾವರಣನೇ ನಿರ್ಮಾಣ ಮಾಡ್ದೇನೆ ನಮ್ಮನ್ನ ದೂರ ಇಟ್ಟು ಅವರೊಬ್ಬರೇ ಏಕಚಕ್ರಾಧಿಪತ್ಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರನ್ನ ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಾವು ಹೊರಟಿರೋದು ಏನಕ್ಕೆ? ಸಂಘಟನೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂಘಟನೆ ಸಂಘಟನೆಯಾಗಿ ಉಳಿಬೇಕಾ, ಇಲ್ಲ ನೀವು ಒಬ್ಬರೇ ನಿರ್ಣಯ ಮಾಡಿ ಏಕ ಚಕ್ರಾಧಿಪತ್ಯ ನಡೆಸಬೇಕಾ ಅನ್ನೋದನ್ನ ಈ ಸಂದರ್ಭದಲ್ಲಿ ಕೇಳ್ತಾ, ನೀವು ನಿನ್ನೆ ನನಗೆ ಗೊತ್ತಿಲ್ಲ, ವಾಟ್ಸಪ್ ಮುಖಾಂತರ ಎಲ್ಲವನ್ನು ನೋಡಿದೆ, ಅವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ. ಆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿರೋದು ನಿಜಾನ ಏನು ಎತ್ತ ಅನ್ನೋದು ಅವರು ಸ್ಪಷ್ಟಪಡಿಸ್ಬೇಕು. ಮೊದಲನೇದಾಗಿ ಮಾಡಿರೋದು ನಿಜಾನ ಅಂತ, ಯಾಕೆಂದ್ರೆ ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ಯಾರನ್ನೇ ಒಂದು ಪದಾಧಿಕಾರಿಗಳನ್ನ ಆಯ್ಕೆ ಮತ್ತೊಂದು ಸಂಘದಲ್ಲಿ ಏನೇ ಕಾರ್ಯಚಟುವಟಿಕೆಗಳು ನಡಿಬೇಕಾದ್ರೂ ಅದು ಚರ್ಚೆ ಆಗ್ಬೇಕು. ಅಟ್ಲೀಸ್ಟ್ ಕಾರ್ಯಕಾರಿನಲ್ಲೋ ಇನ್ನೊಂದು ಮತ್ತೊಂದು ಎಲ್ಲ ಸಭೆಯಲ್ಲಿ ಚರ್ಚೆಯಾಗಿ ತೀರ್ಮಾನಗಳನ್ನ ತಗೋಬೇಕು. ಆದ್ರೆ ನಿನ್ನೆ ನಾನು ವಾಟ್ಸಪ್ ಕಾಲಲ್ಲಿ ನೋಡಿದ್ರೆ ಆಗ್ಲೇ ಅವರು ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಕಾರ್ಯಾಧ್ಯಕ್ಷರನ್ನ ನೇಮಕ ಮಾಡಿರೋ ಫೋಟೋಸ್ ನಂದು ಫೋಟೋ ಸೇರಿಸಿ ನನಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲೇ ಅವರು ಈ ಎಲ್ಲ ಕಾರ್ಯ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಅವ್ರನ್ನ ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಸ್ಪಷ್ಟಪಡಿಸೋದಕ್ಕೆ ಕೇಳ್ತಾ ಇದ್ದೇನೆ. ಅವರು ಸ್ಪಷ್ಟಪಡಿಸ್ಬೇಕು.
ಕಾರ್ಯನಿರ್ವಹಣೆ ಸೋತು ಗೆದ್ದು ಆಗಿದೆ. ಈಗ ಎಲ್ಲ ಆದ ಮೇಲೆ ಅವರು ಅಧ್ಯಕ್ಷರು, ಈ ರಾಜ್ಯದ ಅಧ್ಯಕ್ಷರು, ಇವರು ಈ ರಾಜ್ಯದ ಪ್ರಧಾನ ಚುನಾಯಿತ ಖಜಾಂಚಿ, ಇವರಿಬ್ರು ಚುನಾಯಿತ ಪ್ರತಿನಿಧಿಗಳು. ಈಗ ಇಬ್ರು ಸಹಕಾರದಲ್ಲೇನೆ ಸಂಘ ಸಹಮತದಿಂದ ನಡಿಬೇಕು ಅಂತ ಎಲ್ಲ ನೌಕರರ ಆಶಯ. ಆ ಆಶಯಕ್ಕೆ ಪೂರಕವಾಗಿ ಎಲ್ಲರನ್ನು ಸಹಮತದಲ್ಲಿ ಈ ಪ್ರಾಂತ್ಯಗಳು, ಈಗ ಇಡೀ ಕರ್ನಾಟಕದಾದ್ಯಂತ ಕೆಲವು ಪ್ರಾಂತ್ಯಗಳಿಗೂ ಪ್ರಾತಿನಿಧ್ಯ ಕೊಡಬೇಕಾಗುತ್ತೆ, ಕೆಲವು ಜಾತಿಗಳಿಗೂ ಪ್ರಾತಿನಿಧ್ಯ ಕೊಡಬೇಕಾಗುತ್ತೆ. ಇವೆಲ್ಲದನ್ನು ಮಾಡ್ಬೇಕಂತ ಸಂದರ್ಭದಲ್ಲಿ ಖಜಾಂಚಿಯವರನ್ನು ಅವರಿಗೆ ಅವರು ಸ್ಪರ್ಶಿಸಿ ಅವರಿಗೆ ಅವರೊಟ್ಟಿಗೆ ಮಾತನಾಡಿ ಗಣನೆಗೆ ತೆಗೆದುಕೊಂಡು ಕೆಲವು ಪದಾಧಿಕಾರಿಗಳ ನೇಮಕ ಮಾಡಿದಾಗ ಈ ಸಂಘ ಸುಸಲಿತವಾಗಿ ನಡೀಲಿಕ್ಕೆ ಅನುಕೂಲವಾಗುತ್ತೆ, ಸರ್ಕಾರ ಮಟ್ಟದಲ್ಲಿ ಎಲ್ಲರಿಗೂ ಅನುಕೂಲವಾಗುವಂಥ ಕೆಲಸ ಮಾಡಲಿಕ್ಕೆ ಅನುಕೂಲವಾಗುತ್ತೆ ಅಂತ ದೃಷ್ಟಿ ಇಟ್ಕೊಂಡು ನಾವು ಅವರನ್ನ ಕೇಳಿ ಸಂಪರ್ಕ ಮಾಡಿ ಕೇಳಿದಾಗ ಒಟ್ಟಿಗೆ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿದ್ದಾರೆ. ಆದರೆ ಇವ್ರು ಗಣನೆಗೆ ಬಂದ ಇಲ್ಲ. ನಾವೆಲ್ಲ ಒಟ್ಟಿಗೆ ಆಚೆ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಕ್ ಹೋಗಿಬೇಕು ಅಂತ ಇದ್ದಾಗ ವಾಟ್ಸಪ್ನಲ್ಲಿ ಇಂತಿಂಥ ಪದಾಧಿಕಾರಿಗಳನ್ನ ಅಧಿಕಾರ ಹಂಚಿಕೆ ಮಾಡಲಾಗಿದೆ ಅಂತ ಬರ್ತದೆ. ಮತ್ತೆ ಏನ್ ಕೇಳಲಿಕ್ಕೆ ಪ್ರಶ್ನೆ ಮಾಡ್ಲಿಕ್ಕೆ ಆಗುತ್ತೆ? ಅಧಿಕಾರವನ್ನ ಏಕಾಏಕಿ ಕೊಟ್ಟಂತ ಇವ್ರಿಗೊಂದು ಗಮನಕ್ಕಾರು ತರ್ಬೋದಿತ್ತು. ಈ ಯಾವುದೇ ಗಮನಕ್ಕೆ ಬರ್ದಲೆ, ಯಾವುದೇ ಪದಾಧಿಕಾರಿಗಳನ್ನ ಚೆಲ್ಲದೆ ಏನ್ ಸರ್ವಾಧಿಕಾರಿ ಧೋರಣೆ ಅಂತ ಮೊದಲಿಂದ ನಾವು ಹೇಳ್ಕೊಂಡು ಬಂದಿದ್ವಿ, ಇವ್ರು ನಡ್ಕೊಂತಿದ್ರು, ಅದನ್ನೇ ಪರಿಪಾಠವಾಗಿ ಮಾಡ್ಕೊಂಡಿದ್ದಾರೆ. ಮಾಡ್ಲಿ, ಅದನ್ನ ಕೆಲವೊಂದು ಇವ್ರ ಜೊತೆಯಲ್ಲಿ ಕೂರಿಸ್ಕೊಂಡು ಹಿಂಗಿಂಗೆ ಮಾಡ್ಬೋದು, ಈ ಎಲ್ಲ ಈ ಸರ್ಕಾರಿ ನೌಕರರುಗಳು ಒಂದೇನೆ, ಇಷ್ಟೆಲ್ಲ ಚುನಾವಣೆ ಆಗಿದೆ, ಮುಗಿದು ಹೋಗಿದೆ, ಒಟ್ಟಿಗೆ ಸಂಘವನ್ನ ನಡೆಸ್ಕೊಂಡು ಹೋಗ್ಬೇಕು, ಇದು ಯಾವುದೇ ದ್ವೇಷ ಇದನ್ನೊಂದು ಬೇಡ ಅನ್ನೋ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಕರೆದು ಒಟ್ಟಿಗೆ ನಡೆಸ್ಕೊಂಡು ಹೋದ್ರೆ ಯಾರಿಗೂ ಏನು ಅಭ್ಯಂತರ ಇಲ್ಲ. ಸಂಘ ನೌಕರರಿಗೋಸ್ಕರ ಸುಸಲಿತವಾಗಿ ನಡಿಬೇಕು ಅನ್ನೋದೇ ಎಲ್ಲಾ ನೌಕರರ ಆಶಯ.
ಆ ದೃಷ್ಟಿ ಇಟ್ಟುಕೊಂಡು ನಾವು ಮುಂದೆ ಇನ್ನೂ ಐದು ವರ್ಷ ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಸರ್ಕಾರದ ಜೊತೆ ಒಳ್ಳೆ ಸಂಬಂಧಗಳನ್ನ ಇಟ್ಕೋಬೇಕು. ಆ ಸಂಬಂಧಗಳನ್ನ ಇಟ್ಕೋಬೇಕು ಅಂದ್ರೆ ಎಲ್ಲಾ ಚುನಾಯಿತ ಪ್ರತಿನಿಧಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರುಗಳು ಒಟ್ಟಿಗೆ ನಡಿಬೇಕು ಅನ್ನೋದು ಎಲ್ಲ ನೌಕರರ ಆಶಯ. ಇದು.